ಎಲ್ರಿಗೂ ನಮಸ್ಕಾರ ಪ್ರತಿ ವರ್ಷವೂ ಎಷ್ಟು ಫಿಲಮ್ ಮಾಡ್ತೀವೋ ಅದ್ರ ಬಗ್ಗೆ ಯೋಚನೆ ಮಾಡೋಲ್ಲ ಸಿ ಎಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗ್ರೂಪ್ನಲ್ಲಿ ಎಲ್ಲರೂ ಮಾತಾಡ್ಕೊತೀವಿ ಆ್ಯಂಡ್ ವಿ ವಿಲ್ ಬಿ ವೇಟಿಂಗ್ ಫಾರ್ ಇಟ್ ಆ್ಯಕ್ಚುಲಿ ಮೋರ್ ದ್ಯಾನ್ ಅವರ್ ಸಿನಿಮಾ ಕೆರಿಯರ್ ಕ್ರಿಕೆಟೇ ನಮಗೆ ಒಂದು ಇಟ್ಸ್ ಬಿಕಮ್ ಅ ಟ್ಯಾಶನ್ ಓವರ್ ನೋ ಮ್ಯಾಟರ್ ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ವಿ ಬಿನ್ ದೇರ್ ಇನ್ ದ ಇಂಡಸ್ಟ್ರಿ ವಿ ಆಲ್ ಸ್ಟಾರ್ಟೆಡ್ ಟುಗೆದರ್ ದಿಸ್ ಟೀಮ್ ಆ್ಯಂಡ್ ಶುಡ್ ಬಿ ವೆರಿ ಗ್ರೇಟ್ಫುಲ್ ಟು ಅಶೋಕ್ ಗೆಣಿ ಸರ್ ಯಾಕಂದರೆ ಯಾರು ಸಪೋರ್ಟು ಇರಲಿಲ್ಲ ಆ ಟೈಮ್ನಲ್ಲಿ ವೆನ್ ವಿ ಸ್ಟಾರ್ಟೆಡ್ ಓನರ್ ಆಗೋದಿಕ್ಕೆ ಹಿ ಕೇಮ್ ಫಾರ್ವರ್ಡ್ ಆ್ಯಂಡ್ ದ ಬ್ಯಾಕ್ ಬೋನ್ ಆಫ್ ಆರ್ ಟೀಮ್ ಸುದೀಪ್ ಸರು ಒಂದು ಯಾವುದೋ ಸಣ್ಣ ಟೂರ್ನಮೆಂಟಿಂದ ಸ್ಟಾರ್ಟ್ ಮಾಡಿದ್ದು ಇಟ್ ಕೇಮ್ ಅಪ್ ಟು ಸಿ ಸಿ ಎಲ್ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ದ ಡೇಸ್ ಹುಡುಕ್ತಾ ಇದ್ರು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಈ ಟೀಮ್ಗೆ ಅಂತ ಅಂದ್ಬಿಟ್ಟು ಆ್ಯಂಡ್ ಹಿಸ್ ಎಫರ್ಟ್ ವಾಸ್ ನಾಟ್ ಓನ್ಲಿ ಫಾರ್ ಕರ್ನಾಟಕ ಬುಲ್ಡೋಸರ್ಸ್ ಬಟ್ ಫಾರ್ ಸಿ ಸಿ ಎಲ್ ಯಾಕಂದರೆ ಕರ್ನಾಟಕ ಟೀಮು ವೆನ್ ಇಟ್ ಎಂಟರ್ಡ್ ಸಿ ಎಲ್ ಅಲ್ಲ ಲಾಟ್ ಆಫ್ ಪೀಪಲ್ ದಿ ಇನ್ ನೋ ಕರ್ನಾಟಕ ಅಂತ ಒಂದು ಟೀಮ್ ಇದೆ ಅಂತ ಅಂದ್ಬಿಟ್ಟು ಸೊ ಫಸ್ಟ್ ಮ್ಯಾಚ್ ವೆನ್ ವಿ ವೆನ್ ಒನ್ ಅಗೇನ್ಸ್ಟ್ ಮುಂಬೈ ಇಂಡಿಯನ್ಸ್ ಅಲ್ಲ ಮುಂಬೈ ಇರೋಸು ಒಂದು ಹೆಜ್ಜೆ ಹಿಂದೆ ಇಟ್ರು ಓಕೆ ದೀಸ್ ಆರ್ ದ ಗೈಸ್ ಅಂತ ಅಂದ್ಬಿಟ್ಟು ಸೊ ಸುದೀಪ್ ಸರ್ ಮೇಡ್ ಸಿ ಸಿ ಎಲ್ ಅ ಸೀರಿಯಸ್ ಕ್ರಿಕೆಟ್ ಇನ್ ಫ್ಯಾಕ್ಟ್ ಎಲ್ಲರೂ ಒಂದು Kushkushi Agar tar but it became a really, really a, a serious tournament, and that is the reason Illyverge has come. And Vishnu sir, uh, as you told, you have gone through a lot behind this, uh, you know, this success. In fact, and today we are very proud of you that you know uh, you took CCL to Burj Khalifa, and uh, we are very uh, glad that we are part of this wonderful tournament. And uh, Sakshist ಐ ಮೀನ್ ಸುದೀಪ್ ಸರ್ ಇಷ್ಟು ದಿವಸ ಕ್ಯಾಪ್ಟನ್ಸಿ ವಹಿಸಿದರು ಬಟ್ ಫ್ರಮ್ ಲಾಸ್ಟ್ ಇಯರ್ ವಿ ಯಾವ್ ಗಾಟ್ ಪ್ರದೀಪ್ ಹೂ ಇಸ್ ಲೀಡಿಂಗ್ ದ ಟೀಮ್ ವೆರಿ ವೆಲ್ ಇನ್ ಫ್ಯಾಕ್ಟ್ ಆ್ಯಂಡ್ ಇಟ್ಸ್ ನಾಟ್ ಈಸಿ ಟು ಬಿ ಅ ಕ್ಯಾಪ್ಟನ್ ಆ್ಯಂಡ್ ಇಸ್ ಟೇಕನ್ ಅಪ್ ದಿಸ್ ಆನ್ ಇಸ್ ಶೋಲ್ಡರ್ ಆ್ಯಂಡ್ ವಿ ಆರ್ ವೆರಿ ಹ್ಯಾಪಿ ಈ ಸತಿ ನಮ್ಮ ಟೀಮು ಇನ್ನೂ ಇನ್ನೂ ಸ್ಟ್ರಾಂಗ್ ಆಗಿದೆ ಯಾಕಂದರೆ ಪ್ರ್ಯಾಕ್ಟೀಸ್ ಮ್ಯಾಚ್ ಆಡ್ಬೇಕಾರೆ ಗೊತ್ತಾಗುತ್ತೆ ಯಾರು ಲೆವೆನ್ ಪ್ಲೇಯರ್ಸು ಬ್ಯಾಟಿಂಗ್ ಆಡ್ತಾರೆ ಲೆವೆನ್ ಪ್ಲೇಯರ್ಸು ಬೌಲಿಂಗ್ ಮಾಡ್ತಾರೆ ಸೊ ದಟ್ ಈಸ್ ದ ಸ್ಟ್ರೆಂತ್ ಆಫ್ ಕರ್ನಾಟಕ ಬುಲ್ಡೋಸರ್ಸ್ ಆ್ಯಂಡ್ ಇಟ್ಸ್ ಆಲ್ ಆಫ್ ಎಫರ್ಟ್ ಹಿಯರ್ ಥ್ಯಾಂಕ್ ಯು ಮಚ್ ಯಾ ಈ ಸಲ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ